ಶಾಸಕ ಸತೀಶ್ ಸೈಲ್ ವಿರುದ್ಧ ಅಕ್ರಮ ಅದಿರು ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ಸತೀಶ್ ಸೈಲ್ ಜಾಮೀನನ್ನ ರದ್ದು ಮಾಡಿರುವಂಥದ್ದು ಕೋರ್ಟ್. ಸೊ PMLA act ಅಡಿಯಲ್ಲಿ ತನಿಖೆ ನಡೆಸ್ತಾ ಇದ್ದಂಥ ಇಡಿ ಅಧಿಕಾರಿಗಳು ಇಲ್ಲಿಯವರೆಗೆ 64 ಕೋಟಿಯನ್ನ ಜಪ್ತಿ ಮಾಡಿದ್ದಾರೆ. ನಿನ್ನೆ ಜಾಮೀನನ್ನ ರದ್ದು ಮಾಡಿ ವಿಶೇಷ ನ್ಯಾಯಾಲಯ ಆದೇಶವನ್ನ ಹೊರಡಿಸಿದೆ. ವೈದ್ಯಕೀಯ ಕಾರಣದಿಂದ ತಾತ್ಕಾಲಿಕ ಜಾಮೀನನ್ನ ಪಡ್ಕೊಂಡಿದ್ರು ಶಾಸಕರು. ಆದರೆ ಈಗ ಅವರ ಜಾಮೀನೇ ರದ್ದಾಗಿದೆ. PMLA act ಅಡಿಯಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಂಥ ಇಡಿ ಅಧಿಕಾರಿಗಳು 64 ಕೋಟಿ ಆಸ್ತಿಯನ್ನ ಇಲ್ಲಿಯವರೆಗೆ ಜಪ್ತಿ ಮಾಡಿದ್ದಾರೆ. ರೇಡ್ ಮಾಡಿ 21 ಕೋಟಿ ರೂಪಾಯಿ ಮೌಲ್ಯ ಜಪ್ತಿಗೊಂಡ ಆಸ್ತಿ ಗೋವಾದ ಶ್ರೀ ಮಲ್ಲಿಕಾರ್ಜುನ ಶಿಪ್ಪಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯದ್ದು. ಮಗದೊಂದು ಕಡೆ SMSPL ಕಂಪನಿಯ ನಿರ್ದೇಶಕರಾಗಿದ್ದಾರೆ ಸತೀಶ್ ಸೈಲ್. 2010ರಲ್ಲಿ ಅರಣ್ಯ ಇಲಾಖೆ ಮಂಗಳೂರಿನ ಬಂದರಿಗೆ ಭೇಟಿ ನೀಡಿ ಅನಧಿಕೃತವಾಗಿ ಅದಿರನ್ನು ಸಂಗ್ರಹ ಮಾಡಿರುವಂಥದ್ದು ಪತ್ತೆಯಾಗಿದೆ. ಗಣಿ ಭೂವಿಜ್ಞಾನ, ಅರಣ್ಯ ಇಲಾಖೆಗಳ ಪರವಾನಗಿ ಇಲ್ಲದ ಅದಿರು ಪತ್ತೆಯ ಬಗ್ಗೆ ವರದಿಯನ್ನು ಸಹ ಸಲ್ಲಿಕೆ ಮಾಡಲಾಗಿದೆ. ಈವರೆಗೆ ತನಿಖೆಯಲ್ಲಿ 64 ಕೋಟಿ ಆಸ್ತಿಯನ್ನು ಜಪ್ತಿ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. PMLA act ಅಡಿಯಲ್ಲಿ ಪ್ರಕರಣವನ್ನು ಇಡಿ ಅಧಿಕಾರಿಗಳು ದಾಖಲಿಸಿದ್ದಾರೆ. 2010ರಲ್ಲಿ ಅರಣ್ಯ ಇಲಾಖೆ ಮಂಗಳೂರಿನ ಬಂದರಿಗೆ ಭೇಟಿ ನೀಡಿ ಅನಧಿಕೃತ ಅದಿರು ಸಂಗ್ರಹವನ್ನ ಪತ್ತೆ ಮಾಡಿದ್ರು. ಗಣಿ ಭೂವಿಜ್ಞಾನ, ಅರಣ್ಯ ಇಲಾಖೆಗಳ ಪರವಾನಗಿ ಇಲ್ಲದ ಅದಿರು ಪತ್ತೆಯ ಬಗ್ಗೆ ವರದಿಯನ್ನು ಸಲ್ಲಿಸಲಾಗಿದೆ. ಸುಮಾರು 5 ಲಕ್ಷ ಮೆಟ್ರಿಕ್ ಟನ್ ಅದಿರು ವಶಪಡಿಸಿಕೊಂಡಿದ್ರು ಅಧಿಕಾರಿಗಳು. ಸದ್ಯ ಈ ಪ್ರಕರಣ ಸಂಬಂಧ ಇಡಿ ಕರ್ನಾಟಕ, ಗೋವಾ, ದೆಹಲಿ, ಮುಂಬೈ ರಾಜ್ಯದ 15 ಸ್ಥಳಗಳಲ್ಲಿ ಶೋಧ ನಡೆಸಿದೆ. ಅಕ್ರಮ ಅದಿರು ಚೀನಾ ಸೇರಿ ಹಲವು ವಿದೇಶಗಳಿಗೆ ಅಕ್ರಮವಾಗಿ ರಫ್ತು ಮಾಡಿದ್ದಾರೆ ಶಾಸಕ ಸತೀಶ್ ಸೈಲ್ರನ್ನ ಬಂಧಿಸಿ 8 ಕೋಟಿ ನಗದು ಚಿನ್ನವನ್ನ ಇಡಿ ಅಧಿಕಾರಿಗಳು ವಶಪಡಿಸಿಕೊಂಡಿದ್ರು. ಆದರೆ ಈಗ ಅವರಿಗೆ ನೀಡಲಾಗಿದ್ದಂಥ ಜಾಮೀನನ್ನ ರದ್ದು ಮಾಡಲಾಗಿದೆ. ಶಾಸಕ ಸತೀಶ್ ಸೈಲ್ ವಿರುದ್ಧದ ಅಕ್ರಮ ಅದಿರು ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ನೀಡಲಾಗಿದ್ದಂಥ ಜಾಮೀನನ್ನ ನ್ಯಾಯಾಲಯ ರದ್ದು ಮಾಡಿದೆ. ಈವರೆಗೆ ತನಿಖೆಯಲ್ಲಿ 64 ಕೋಟಿ ಆಸ್ತಿಯನ್ನ ಇಡಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಸತೀಶ್ ಸೈಲ್ಗೆ ಈಗ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಸೊ ಈಗ ಅವರ ವಿರುದ್ಧ ತನಿಖೆ ಮತ್ತಷ್ಟು ಬಲವಾಗ್ತಾ ಇದೆ. ಜಾಮೀನನ್ನ ಪಡ್ಕೊಂಡು ಇವರು ಸೇರಿದ ಹಾಗೆ 7 ಮಂದಿಗೆ ಜಾಮೀನು ಸಿಕ್ಕಿತ್ತು ನೋಡಿ. ಜಾಮೀನನ್ನ ಪಡ್ಕೊಂಡು ಹೊರಗಡೆ ಬಂದಿದ್ರು. ಆದರೆ ಈಗ ಅವರ ಜಾಮೀನು ರದ್ದಾಗಿದೆ.